ಆತನಿಗೆ ಒಂದು ಮಗಳು ಅನು. ಬಡತನದ ನಡುವೆಯೂ ಅನು ತನ್ನ ಬದುಕಿನಲ್ಲಿ ಒಂದು ದೊಡ್ಡ ಕನಸು ಕಂಡಳು, ಡಾಕ್ಟರ್ ಆಗ್ಬೇಕು. ಅದನ್ನು ಕೇಳಿ ಹಳ್ಳಿಯವರು ನಕ್ಕರು. ಅಯ್ಯೋ, ನಮ್ಮ ಹಳ್ಳಿಯ ಹಿಗ್ಗಿಯವಳು ಡಾಕ್ಟರ್ ಆಗ್ತಾಳಾ? ಆದರೂ ಅವಳು ನಗಲಿಲ್ಲ. ಅವಳ ಕನಸು ಆಕೆ ಯಥಾರ್ಥ ಮಾಡೋದು ಅಂತ ಶಪಥ ಮಾಡ್ಕೊಂಡ್ಲು. ಸಾಧನೆಯ ಆರಂಭ. ಅನು ಗವರ್ಮೆಂಟ್ ಶಾಲೆಯಲ್ಲಿ ಪ್ರತಿದಿನ 3 ಕಿಲೋಮೀಟರ್ ನಡೆದು ಹೋಗುತ್ತಿದ್ದಳು. ಪುಸ್ತಕ ಇಲ್ಲ, ಬೆಳಕು ಇಲ್ಲದ ಮನೆ, ಆದರೆ ಇಚ್ಛಾಶಕ್ತಿ ಹೌದು. ರಾತ್ರಿ ದೋಳಚಿಯಿಂದ ಓದುತ್ತಿದ್ದಳು. ಹೆತ್ತವರು ದಿನ ಕಳೆದ್ರೆ ಸಾಕು ಅಂತ ಬದುಕ್ತಿದ್ರು. ಆದ್ರೆ ಅನು ದಿನ ಜಯಿಸೋ ಕನಸು ಹೊತ್ತು ಕೆಳಗಿಡುತ್ತಿದ್ದಳು. ಶ್ರೀಧರ್ ಮಾಸ್ತರ್ ಈ ಹುಡುಗಿಯ ಹವ್ಯಾಸ ನೋಡಿ ಉತ್ಸಾಹದಿಂದ ಪಾಠ ಬೋಧನೆ ನೀಡುತ್ತಿದ್ರು. ಅವರು ಅನುವಿಗ ಚಿಕ್ಕ ಸ್ಕಾಲರ್ಶಿಪ್ ಅವಕಾಶವನ್ನ ಕಡ್ಡಾಯವಾಗಿ ಹಿಂಬಾಲಿಸಿಕೊಡಿದ್ರು. ಸಂಘರ್ಷದ ಕ್ಷಣ. ಪಿಯುಸಿ ಮುಗಿದ ನಂತರ ಡಾಕ್ಟರ್ ಆಗೋದು ಅಂತ ನೀಟ್ಗೆ ಪ್ಲಾನ್.